ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡಿರಿ. ಈಗ ಟೈಮ್ 4 ಗಂಟೆ ಐತೆ ನೋಡಿರಿ. ಇವತ್ತು ಶುಕ್ರವಾರ ಪೂಜೆ ಸಂಬಂಧಾಗಿ 4 ಗಂಟೆಗೆ ಎದ್ದೇನ್ರಿ ನಾನು. ಎದ್ದು ಅಂಗಳ ಕಸ ಹೊಡ್ಕೊಂಡು, ಹೊಸ್ಲ ತೊಳ್ಕೊಂಡು, ಹೊಸ್ಲ ಪೂಜೆ ಅದು ಮುಗಿಸ್ಕೊಂಡೇನ್ರಿ. ಮುಗಿಸ್ಕೊಂಡು ಒಳಗಿಂದೆಲ್ಲ ಗ್ಯಾಸ್ ಕಟ್ಟಿ, ಆಮ್ಯಾಗ ಪರ್ಷಿಯನ್ ರಾತ್ರಿ ಮಾಡಿಟ್ಟೇನಿ. ನಾಳೆ ಒಂದು ಸ್ವಲ್ಪ ಕಸ ಅದು ಹೊಡ್ಕೋದಷ್ಟೇ ನೋಡಿರಿ. ಹೆಂಗೆ ಕತ್ಲೈತಿ ಹೊರಗೆ, ಕಂಬದ ಲೈಟ್ ಹಚ್ಚೈತಿ ಅಂದ್ರೆ ಕತ್ಲೈತಿ ನೋಡ್ರಿ ಅಷ್ಟೆ. 4 ಗಂಟೆ ಆಗೈತೆ ಟೈಮಿನ. ಈಗ 4:20 ನಿಮಿಷದಾಗಿರ್ಬೋದು ನೋಡ್ರಿ ಅಷ್ಟೆ. ಅದಾದ್ಮ್ಯಾಗ ಜಳಕ ಮಾಡಿ ಬಂದ್ರಿ ನಾನು. ಜಳಕ ಮಾಡಿ ಬರ್ಬೇಕಾರೆ ಎಷ್ಟು 5 ಗಂಟೆ ಆಗಿತ್ತು ರೀ ಕರೆಕ್ಟ್ ಟೈಮ್. 5 ಗಂಟೆ ಅಥವಾ 5 ಆಗಿ 10 ನಿಮಿಷ ಆಗಿತ್ತು ರೀ ಇಷ್ಟೇ. ಅಷ್ಟೇ ಜಳಕ ಮಾಡಿ ಬಂದು, ಇನ್ನು ಹೋದ ವಾರ ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ನಿ ರೀ ನಾನು. ಯಾಕಂದ್ರೆ ಅಡ್ಗೆದು ಅವಾಗೇನು ಭಾಳ ಇದ್ದಿದ್ದಿಲ್ಲ, ಹಾಗಾಗಿ ಸೀರೆ ಉಟ್ಕೊಂಡು ಪೂಜೆ ಮಾಡ್ರೆ ಆತು ಬಿಡತ್ತ ಅನ್ಕೊಂಡು ಮಾಡಿದ್ನಿ. ಈ ವಾರ ಏನು ಮಾಡೀನಿ ರೀ, ಅಡುಗೆ ಮಾಡೋ ಸಂಬಂಧ ನೈಟಿನ ಹಾಕ್ಕೊಂಡೇನಿ ರೀ ನಾ ಇಲ್ಲಿ. ಅಡುಗೆ ಮಾಡಿ ಆದ್ಮ್ಯಾಗ ಪೂಜೆ ಮಾಡೋ ಟೈಮ್ದಾಗ ಸೀರೆ ಉಟ್ಕೊಂಡ್ರೆ ಆತು ಬಿಡತ್ತಂದ. ಈಗೆಲ್ಲ ಅಡುಗೆ ಮಾಡಾಕೋದು ಉಟ್ಕೋದ ನನ್ನ ಭಾಳ ಹೈರಾಣ ಆದಂಗೆ ಆಕೈತಿ. ಉಟ್ಕೋತೀನಿ ರೀ, ಏನು ಹಂಗೇನು ರೂಢ ಐತ್ರಿ ಎಲ್ಲ ಥರ ಇಲ್ಲತ್ತಲ್ಲ. ಆದ್ರೂ ಒಂದು ಸ್ವಲ್ಪ ನೈಟಿ ಆತ್ರ ಚಲೋ ಅನಿಸ್ತೈತೆ ಅಂದು ಅದನ್ನ ಹಾಕ್ಕೊಂಡೇನಿ ರೀ ನಾ ಇಲ್ಲಿ. ಇನ್ನು ಗ್ಯಾಸ್ ಅದು ಪೂಜೆ ಮಾಡಿ ಬ್ಯಾಳೆ ಕುದಿಡ್ಬೇಕು ರೀ. ನಮ್ಮವ್ವ ಬಾಂಡೆ ತೊಳ್ಯಾಕತ್ತಾರ ಈಗ. ಅವ್ವಾರು ಬಾಂಡೆ ತೊಳ್ಕೊಂಡು ಬಂದಾದ್ಮ್ಯಾಗ ಬ್ಯಾಳೆ ಕುದಿಡ್ಬೇಕ್ರಿ ನಾ. ಕುಕ್ಕರ್ ಅವ್ರ ಕಡೆ ಐತಿ. ಅನ್ಕ ಅವ್ವ ಬಾಂಡೆ ತಿಕ್ಕೊಂಡು ಅದನ್ನ ಕುಕ್ಕರ್ ಅದು ತೊಗೊಂಬರ್ತಾನೆ. ನಾನು ಗೋಧಿ ಹಿಟ್ಟು ಹೋಳ್ಗೆಗೆ ಮತ್ತು ಚಪಾತಿಗೆ ಎರಡು ಹಿಟ್ಟು ನಾದಿಡ್ತೇನೆ ರೀ ನಾ ಈಗ. ಹಿಟ್ಟು ನಾದಿಟ್ಟಾದ್ಮ್ಯಾಗ ಬ್ಯಾಳೆ ಕುದಿಡ್ತೇನೆ ರೀ. ಈಗ ಟೈಮು 5:30 ಐತ್ರಿ. ಲಘು ಮಾಡ್ಕೋಬೇಕು ಕೆಲಸ. ಎಷ್ಟು ಅಂದು ಎಷ್ಟು ಲಘು ಇದ್ರೂ ಒಂದು ತಾಸು ಹೊರಗೆ ಹೋತು ನೋಡಿರಿ ಟೈಮ. 4 ಗಂಟೆಯಿಂದ 5 ಗಂಟೆ ತನಕ ಹೊರಗೆ ಹೋಗ್ಬಿಡ್ತು ಟೈಮ. ಈಗ 5 ಗಂಟೆಗೆ ಬಂದು ಒಂದು ಸ್ವಲ್ಪ ಹಿಟ್ಟು ಅದು ನಾದಿಟ್ಟು ಬೇಳೆ ಹಾಕ್ಬೇಕಾರೆ ಬೆಳಕನ ಆಗಿತ್ತು ನೋಡಿರಿ, 5:30 ಆಗಿತ್ತು ಬೇಳೆ ಹಾಕೋ ಟೈಮ್ದಾಗ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ಪೂಜೆಗೆ ಸಜ್ಜು ಮಾಡ್ಕೊಂಡೆ ನೋಡ್ರಿ ನಾ ಈಗ. ಇಷ್ಟ ಏನೇನು ಸಿಕ್ಕೈತೆ ಅಡ್ವಾನ್ಸ್ ಅದನ್ನೆಲ್ಲ ಈಗ ರೆಡಿ ಮಾಡಿ ಇಟ್ಕೊಂಡೇನಿ ರೀ ನಾನು. ಮತ್ತು ಇನ್ನು ಏನು ಕಡಿಮೆ ಐತೆ ನೋಡಿ ತರ್ಸ್ಕೋಬೇಕ್ರಿ ಎಲ್ಲ. ಅಂದರೂ ನಿನ್ನೆ ವಾರ ನಿನ್ನೆ ಶುಕ್ರವಾರ ಮಾಡಿದ್ದಲ್ಲ ರೀ ಪೂಜೆ, ಹಿಂಗಾಗಿ ಈಗೇನು ಭಾಳ ಹಂಗೆ ಇದು ಆಗಂಗಿಲ್ಲ. ಫಸ್ಟಿಗೇನ ಮಾಡಾಕ ನಾ ಎಲ್ಲ ಜೋಡಿಸ್ಕೋಬೇಕಾಕತಿ, ಎಲ್ಲ ನೆನಪಲ್ಲಿ ತರಿಸ್ಬೇಕಾಕತಿ. ಹಿಂಗಾಗಿ ಅವಾಗ ಒಂದು ಸ್ವಲ್ಪ ಲಘು ಆಗಂಗಿಲ್ಲ ರೀ ಪೂಜೆ, ಲೇಟ್ ಆಕತಿ. ಈಗೇನಿಲ್ಲ ರೀ, ಈಗ ಹೋದ ವಾರದ್ದನ ಎಲ್ಲ ಉಡಿ ತುಂಬಿಸೋದು ಎಲ್ಲ ಇರತ್ತವು. ಈಗೇನು ಭಾಳ ಲೇಟ್ ಆಗಕ್ಕೆ ಹೋಗಂಗಿಲ್ಲ ರೀ. ಹೂನು ನಿನ್ನೆನ ತಂದು ಕಟ್ಟಿಟ್ಕೊಂಡೇನಿ ರೀ ನಾನು. ಅವ ಸಸ್ತಿಗೆ ಹೂನು ಅದಾವ ನೋಡಿರಿ. ಏನಿಲ್ಲ ಅಂದ್ರೆ ಒಂದು 10ರಿಂದ 15 ಮೊಳ ಮಾಲೆ ಮಾತ್ರ ಆಗೈತೆ ರೀ ಅದು ಆರಾಮ. ಮತ್ತು ಒಬ್ಬಾಕಿನ ಏರ್ಸೋದೇನ ದೇವರಿಗೆ ಭಾಳ ಐತಿ ಹೂವು ತಂದು ಹಂಗೆ ಇಲ್ಲಿ ಮನೆ ಬಾಜುದಾರಿಗೆ ಅವ್ರಿಗೆ ರೇಟ್ ಒಂದಿಟ್ಟು ಕೊಟ್ರಿ ಒಂದು ಎರಡು ಮೂರು ಮೊಳ.
ಆಮ್ಯಾಗ ಒಂದಿಷ್ಟು ಉಳ್ದೈತ್ರಿ ನನಗೆ. ಇನ್ನು ಮತ್ತು ಬರೀ ಬಿಳಿ ಹೂವು ಆದ್ರೆ ಅಷ್ಟು ಚಂದ ಎದ್ದು ಕಾಣಂಗಿಲ್ಲ ಪೂಜೆ ಅಂದ, ಕೆಂಪು ಹೂ ಬೇಕಾಗಿದ್ದು. ಮತ್ತು ಇಲ್ಲೇ ಹೊಲದಾಗ ಗಿಡಗಳು ಇದ್ದವರು ಹರ್ಕೊಂಬಂದಿದ್ರು ಅವರು. ಹಿಂಗಾಗಿ ಅವ್ರ ಕಡೆ ಒಂದಿಷ್ಟು ಕೆಂಪು ಹೂವು ಇಸ್ಕೊಂಡು, ನಮ್ಮಲ್ಲಿ ಒಂದು ಮೂರು ನಾಲ್ಕು ತಿಳಿ ಗುಲಾಬಿ ಹೂವು ಆಗಿದ್ದು ರೀ, ಅವಷ್ಟ ಎಷ್ಟು ಸೇರಿಸಿ ಹೂವು ರೆಡಿ ಮಾಡ್ಕೊಂಡ್ರಿ ನಾನು. ಇಲ್ಲಿ ಕುಕ್ಕರ್ ಇಟ್ಟೆ ನೋಡಿರಿ ಸದ್ದ. ಮತ್ತು ಒಂದೊಂದು ಕಡೆ ಒಂದೊಂದು ಥರ ನೋಡಿರಿ ನೈವೇದ್ಯ. ನಮ್ಮ ಕಡೆ ಆಗಲಿ, ಹಳ್ಳಿ ಕಡೆ, ಉತ್ತರ ಕರ್ನಾಟಕದ ಕಡೆ ಅದು ಹೆಂಗೆ ರೀ, ಕಂಪಲ್ಸರಿ ಏನರ ಅಮಾವಾಸ್ಯೆ ಇದ್ರೆ, ಹುಣ್ಣಿಮೆ ಇದ್ರೆ, ಆಮ್ಯಾಗ ಏನರ ಜಾತ್ರೆಗಳಿದ್ರೆ, ಏನರ ಫಂಕ್ಷನ್ಗಳಿದ್ರೆ ಮೇನ ಬೇಳೆ ಹೋಳ್ಗೆರ ಕಡುಬಾರ ಮಾಡ್ಬೇಕು ನೋಡಿರಿ ನಮ್ಮ ಕಡೆ. ಆದ್ರೆ ಒಂದೊಂದು ಸೈಡ್ ಏನಿಲ್ಲ ರೀ, ಏನು ಹಂಗಟ್ ಹಿಂಗಟ್ ಏನರ ಏನರ ಸ್ವಲ್ಪ ಸ್ವಲ್ಪ ಮಾಡಿರ್ತಾರೆ ನೈವೇದ್ಯ. ಆದ್ರೆ ಈ ಕಡೆದು ಏನೈತಿ, ಮೇನ್ ಬೇಕಾಗಿದ್ದನ್ನು ಕಡುಬಾಗಲಿ ಹೋಳಿಗೆ ಆಗಲಿ ಇದು ನೋಡಿರಿ, ಇದು ನೈವೇದ್ಯ ಬೇಕು ರೀ ಯಾವ ದೇವ್ರಿಗೆ ಆಗಲಿ, ಯಾವುದೇ ಎಷ್ಟು ಸಣ್ಣ ಫಂಕ್ಷನ್ ಆಗಿರಲಿ ಅದು ಮಾಡಬೇಕು ರೀ ಈ ಕಡೆ. ಅದಾದ್ಮ್ಯಾಗ ಈ ಕಡೆ ಹಿಟ್ಟನ್ನು ನಾದಿಟ್ಟೇನಿ ರೀ ನಾ. ಈಗ ಹಿಟ್ಟು ರೆಡಿ ಆಗೈತಿ. ಗೋಧಿ ಚಪಾತಿಗೂ ನಾದೀನಿ, ಆಮೇಲೆ ಹೋಳ್ಗೆಗೂ ನಾದೀನಿ, ಎರಡಕ್ಕೂ ಒಮ್ಮೆ ನಾದಿಟ್ಬಿಟ್ಟೇನಿ ರೀ ನಾ. ಹಗಲೆಲ್ಲ ನಾದೋದಾಗಂಗಿಲ್ಲ ತಂದು. ಅದಾದ್ಮೇಲೆ ಒಂದು ಸ್ವಲ್ಪ ಪೂಜೆ ಸಜ್ಜು ನಮ್ಮ ತಂಗಿನೂ ನಡ್ಸಿಟ್ಟು ಆಕಿನೂ ಜಳಕ ಮಾಡಿ ಬಂದಳು. ಬಂದು ಪೂಜೆ ಸಜ್ಜು ಮಾಡಕತ್ತಾರ ಆಕೆ ಅದಟ್ಟು ಇದಟ್ಟ. ಮತ್ತು ಬಳೋತನ ನಿಂತು ಹೋಳ್ಗೆ ಚಪಾತಿ ಭಾಳ ಹೊತ್ತು ಮಾಡ್ದಕತ್ರಿ. ನಿಂತು ನನ್ನ ಕಾಲು ನುಸ್ತಾವಂದ ನಮ್ಮವ್ವಾಗ ನೀವು ಉದ್ದಿ ಕೊಡುವ ನಾ ಬೇಸ್ಕೋತಂತಂದು ಹೇಳಿ ನಮ್ಮವ್ವಾಗ. ನಾ ಇಲ್ಲಿ ನಮ್ಮವ್ವ ತಿಳಾಕತ್ತ ನೋಡಿರಿ. ಇನ್ನೊಂದು ಸ್ವಲ್ಪ ಸ್ಲೋ ಇಟ್ಟೇನ್ರಿ ನಾ, ಹಿಂಗಾಗಿ ಹಂಗೆ ಸ್ಲೋ ಕಾಣತೈತಿ. ಹೋಳ್ಗೆ ಚಪಾತಿ ಎರಡೂ ನಮ್ಮವ್ವನ ಉದ್ದಿ ಕೊಟ್ಟಳ್ರಿ, ನಾ ಬೇಸ್ಕೊನಿ. ಬಳೋತನ ನಿಂದ್ರದನ್ನ ನನಗೂ ಬೇಸರ ಅನಿಸ್ತೈತಿ ಮತ್ತು ಕಾಲು ನೋಸ್ತಾವ ತಂದ. ನಮ್ಮವ್ವನ ಅಂದಳ್ರಿ, ನಿಮ್ಮ ಕಾಲು ನುಸೋದು ಇದಕ್ಕೆ ನೋಡ್ದೆ, ನಿಂತು ಅಡುಗೆ ಮಾಡೋದ್ರಿಂದನೇ ನಿಮ್ಮ ಕಾಲು ನುಸ್ತಾವೆ, ನನಗೆ ಒಂಥರ ಆಗೈತಿ ಬಳೋತನ ನಿಂದ್ರ ನನ್ನ, ಬರೀ ಯಾವತ್ತು ಕಾಲು ನುಸ್ತಾವೆ ಕಾಲು ನುಸ್ತಾವ ಅಂತೀನಿ, ಅದಕ್ಕೆ ನೋಡಿ ನಿನ್ನ ಕಾಲು ನುಸೋದು ತಂದ ಅಂದಳ್ರಿ ಅವ್ವ. ಗ್ಯಾಸ್ ಏನಾರ ಕೆಳಗೆ ಇಟ್ಕೋ ವ್ಯವಸ್ಥೆ ಮಾಡ್ಕೊರಿ, ಕೆಳಗೆ ಇಟ್ಕೋರಿ ಅದನ್ನು, ನಿಂತು ಮಾಡ್ರನ ಕಾಲು ನೋವು ಮಾಡ್ಕೋಕಾಗತ್ತೆ ನೀವು ಇಬ್ಬರು ಸೇರಿ ತಂದ ಅವ್ವ ಬೈದಳ್ರಿ. ಆಕೆಗೆ ಒಂಥರ ತಿರುಗಿ ಬಂದಂಗೆ ಸದಾ ಆಕೈತತ್ರಿ ಬಳೋತನ ನಿಂತು ಅಡುಗೆ ಮಾಡಿದ್ಕೆ. ನಮಗೇನೋ ರೂಢಿ ಐತ್ರಿ, ಹಿಂಗಾಗಿ ಏನು ಅನ್ಸಂಗೇ ಇಲ್ಲ. ಮತ್ತು ಕಾಲು ಅನ್ಕ ನುಸತ್ತಾವ್ರಿ ಒಂದು ಸ್ವಲ್ಪ ಒಂದು 2 ತಾಸು ನಿಂತು ಮಾಡಿದ್ವು ಅಂದ್ರೆ ತಳ ಕೂತ್ ಮ್ಯಾಗ ಏಳಕ್ಕೆ ಬರಲ್ಲ, ಹಂಗೆ ನೋವಾಗಿಬಿಡ್ತಾವೆ ಕಾಲು. ಆದರೂ ರೂಢ ಆಗಿಬಿಟ್ಟೈತ್ರಿ ಅದು. ಹಿಂಗಾಗಿತ್ತು ನೋಡಿರಿ ಪೂಜೆ ಫೈನಲಿ. ಯಾವುದೂ ವಿಡಿಯೋ ಭಾಳ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ ನನಗಿಲ್ಲಿ, ಭಾಳ ಕೆಲಸ ಭಾಳ ಇದ್ದರು, ಕೆಲಸದ ಒತ್ತಡ ಸಂಬಂಧ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ರೀ ಯಾವುದು. ಈಗ ಒಂದು ಸ್ವಲ್ಪ ಮಾಡ್ಕೊಂಡೆ ನಾನು. ಬರೀ ಬಿಳಿ ಹೂ ಬಿಳಿ ಹೂ ಅಂದ್ರೂ ಅಷ್ಟು ಇದು ಅನ್ಸಂಗಿಲ್ಲ ಅಂದ ಇಲ್ಲೇ ತರ್ಸೀನಿ ರೀ ಚೆಂಡು ಹೂವು ಅಷ್ಟೆ. ಆ ಚೆಂಡು ಹೂ ಒಳಗೆ 2 ಕಲರ್ ಕೊಟ್ರಿ. ಅದಾದ್ಮೇಲೆ ಒಂದು ಸ್ವಲ್ಪ ದಾಸವಾಳ ಹೂವು ಅದು ಇದ್ದು ರೀ ಇಲ್ಲಿ ಅಷ್ಟು. ಆಮ್ಯಾಗ ಈ ಸಸ್ತಿಕ್ ಹೂವಿನ ಮಾಲೆ ನೋಡಿರಿ, ಅಷ್ಟು ಏನು ನಾನು ಇರ್ಸಿಲ್ಲ ರೀ, ಒಂದಿಷ್ಟು ಕೊಟ್ಟೇನಿ ರೀ ಹೊರಗೆ, ಇಲ್ಲೇ ಬಾಜು ಮನೆ ಇದ್ದವ್ರಿಗೆ ಅದು ಕೊಟ್ಟೇನಿ ರೀ ಒಂದಿಷ್ಟು. ಹಿಂಗಾಗಿ ಕಡಿಮೆ ಐತೆ ನೋಡ್ರಿ ಅದು ಮಾಲೆ. ಎಷ್ಟು ಒಂದು 15 ಮೊಳ ಅದು ಆಗಿತ್ತು ನೋಡಿರಿ ಮಾಲೆ. ಕೂತು 2 ತಾಸು ಕೂತು ಕಟ್ಟೇನಿ ರೀ. ಸೊಂಟ ನೋವಾಗಿತ್ತು ನಾನು ಕೂತು ಕಟ್ಟಿ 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 2 ತಾಸು ಕಟ್ಟೇನಿ ನೋಡಿರಿ ಹೂ. ಅಲ್ಲಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಇಟ್ಟೆ ನೋಡ್ರಿ ಅವು ಕಾಮಾಕ್ಷಿ ದೀಪ, ಲಕ್ಷ್ಮೀ ಸ್ವರೂಪ ಅದಾರ ನೋಡ್ರಿ ಅವಕ್ಕೆ ಕಾಮಾಕ್ಷಿ ದೀಪ ಹಚ್ಚೇನಿ ರೀ. ಇಷ್ಟಾಗಿತ್ತು ನೋಡ್ರಿ ಫೈನಲ್ ನಮ್ಮದು ದೇವರ ಪೂಜೆ, ಎರಡನೇ ಶುಕ್ರವಾರದ ಪೂಜೆ ರೀ ಇದು.
ಹಣ್ಣೊಂದು ಈಗ ಬಾಳೆಹಣ್ಣು ಅದು ಸಿಗ್ಬೇಕಾರೆ ಭಾಳ ಇದು ರೀ. ಈ ದಿನಕ್ಕೆ ಬಾಳೆಹಣ್ಣು ಆಗೋದೂ ಕಡಿಮೆ, ಮತ್ತು ಇದ್ದಷ್ಟೂ ರೇಟ್ ಭಾಳ ಇರ್ತಾವೆ ರೀ. ಈಗ ಸಣ್ಣ ಕಾಯಿನೂ 60 ರೂಪಾಯಿ, 70 ರೂಪಾಯಿ ಡಜನ್ ರೀ. ಇಲ್ಲೇ ನಮ್ಮ ಮನೆ ಬಾಜು ಇದ್ದವ್ರು ತೆಗಿಸ್ಕೊಂಡನ್ರಿ ಅವನ್ನ. ನೋಡ್ಬೇಕ್ರಿ, ಅವ್ರು ಹೊಲ್ದಾಗ ಗಿಡ ಅದಾವ್ರಿ, ಇನ್ನು ಎಷ್ಟು ಹೇಳ್ತಾರೆ ನೋಡಿ ಕೊಡ್ಬೇಕು ರೀ. ಹಿಂಗೆ ಸುಮ್ಮ ಬೇಕಾಗಿ ತಿನ್ನಕ್ಕೆ ಅದು ಕೊಟ್ಟಿದ್ದು ಏನು ಹಂಗೆ ಇದು ಮಾಡಕ್ಕೆ ಹೋಗಂಗಿಲ್ಲ ರೀ. ಪೂಜೆಗೆ ಅದು ತೊಗೊಂಡಿದ್ದು ರೊಕ್ಕ ಕೊಡಬೇಕು. ಸಿಗಂಗಿಲ್ಲ ನೋಡಿರಿ ಬಾಳೆ ಹಣ್ಣು ಸದ್ಯದಾಗ ಹೇಳ್ಬೇಕಂದ್ರೆ. ನಂಗೆ ಸಂತೆ ಒಳಗೆ 2 ವಾರ ಆದರೂ ಸಂತೆ ಒಳಗೆ ತರೋದು ನೆನಪಾಗಿಲ್ಲ ರೀ ನನಗೆ. ಮತ್ತು ಹೋದ ವಾರ ಪಡವಲ್ಕಾಯಿ ಸಿಕ್ಕಿದ್ದಿಲ್ಲ ರೀ ನನಗೆ, ಈ ವಾರ ಪಡವಲ್ಕಾಯಿ ಸಿಕ್ಕೈತಿ, ತೊಗೊಂಬಂದೇನಿ ರೀ ನಾ ಅದನ್ನು. ಇಲ್ಲಿ ನನಗೆ ಯಾವ ವಿಡಿಯೋನು ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ, ವಿಡಿಯೋ ಕ್ಲಿಪ್ಪಿಂಗನ ಇಲ್ಲ ಆಗಿದ್ದು. ಹಿಂಗಾಗಿ ಹೋದ ಶುಕ್ರವಾರದ ವಿಡಿಯೋ ಕ್ಲಿಪ್ಪಿಂಗ್ ನೋಡ್ರಿದು. ಈ ಸತಿ ಸೀರೆ ಉಟ್ಕೊಂಡಿದ್ದು ಅನ್ಕ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲ ರೀ ಅವ. ಸೀರೆ ಯಾವ್ದು ಉಟ್ಕೊಂಡೆ ಅನ್ನೋಸದ ಗೊತ್ತಿಲ್ದಂಗೆ ಐತಿ. ಲೈವ್ ವಿಡಿಯೋ ಮಾಡೀನಿ ನೋಡಿರಿ, ಅದ್ರೊಳಗೆ ನಾವು ಸ್ವಲ್ಪ ಕಾಣಿಸಿದ್ರು ಕಾಣಿಸಿರ್ಬೋದು ರೀ. ಅದ್ರ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ನನಗೆ. ನಮ್ಮವ್ವ ಬೇರೆ ಊರಿಗೆ ಹೋದ್ರಿ, ಅವ್ರ ಊರಿಗೆ ಹೋಗೋ ಸಂಬಂಧಾಗಿ ಅದೊಂದು ಸ್ವಲ್ಪ ಹಳಾಳದಂಗೆ ಆತು ರೀ. ಬಟ್ ಹೋತನ ಅಳ್ಕೋತ ಕೂತರು ಹೇಳ್ಬೇಕಂದ್ರೆ ಭಾಳ ಕೆಟ್ಟ ಅನ್ನಿಸ್ತು. ಹೋಗೋದ ನಾನು ಯಾವಾಗೂ ನಮ್ಮ ಮದುವೆಯಾಗಿ ಬಂದ್ಮ್ಯಾಗ ನಾವು ಒಂದು 10 ವರ್ಷ, 9 ವರ್ಷ, 10ನೇ ವರ್ಷ ಚಾಲು ಆತು ರೀ ಹಂಗಟ್ ಹಿಂಗಟ. ಇಷ್ಟಾದ್ರೂ ಎಂದೂ ನಮ್ಮವ್ವ ಬಂದು ಒಂದು ವಸ್ತಿ ನಿಂತಿದ್ದಿಲ್ಲ ರೀ. ಇಲ್ಲಿ ನಮ್ಮ ಊರಿಗೆ ಬಂದು ಈಗ ಒಂದು 10-12 ದಿವಸ ಇದ್ರಿ. ಇರಾನ ಹೋಗಾಕ ಒಮ್ಮೆ ಹಳಹಳಿ ಅನ್ಸ್ಬಿಡ್ತು ನೋಡ್ರಿ ಅದು. ಹಿಂಗೆ ನೋಡ್ರಿ ಮನುಷ್ಯ ತಾಯಿ ಪ್ರೀತಿ ಅನ್ನೋದು ನೆನಪಾತರ ಭಾಳ ಕೆಟ್ಟ ಅನ್ಸ್ಬಿಡ್ತೈತಿ. ಅದು ಹೋದ್ರಿ ಅವ್ರ ಊರಿಗೆ. ಯಾವುದೂ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ. ಒಂದು 2 ತಾಸು ಅಳುದಾತ್ರಿ ನಮ್ದು ಹೇಳ್ಬೇಕಂದ್ರೆ. ಭಾಳ ಹಳಹಳಿ ಅನಿಸ್ಬಿಡ್ತು. ಅವ್ರು ಹೋದ್ಮ್ಯಾಗ ಮತ್ತೆ ಸ್ವಲ್ಪ ದೊಡ್ಡ ದೊಡ್ಡ ಕೆಲಸ ಮಾಡ್ಕೊಂಡು ರೀ. ಹೋಗಿ ಫೋನ್ ಹಚ್ಚಿರಿ ಮತ್ತೆ ಸಂಜೆ ಹುಡುಗರ್ನ ಅಳಿಸ್ಬೇಡ್ರಿ, ಚೊಲ್ತಾಗಿ ನೋಡ್ಕೊರಿ ಅಂತಂದು ಹೇಳ್ರು. ಸಾರಿ ರೀ, ಮನುಷ್ಯ ಕಳ್ಳು ಕೆಟ್ಟ ನೋಡ್ರಿ. ಒಂದು ಸ್ವಲ್ಪ ಕೆಟ್ಟ ಫೀಲ್ ಅನ್ಸ್ಬಿಡ್ತ್ರಿ ಅವ್ವನ ಬದಲು ಮಾತಾಡ್ದೆ ನಾನು. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಇಲ್ಲಿ. ಅದೇನೋ ಅಂತಾರೆ ನೋಡ್ರಿ, ಕಳ್ಳಿಗೆ ನಾಚಿಕೆ ಇಲ್ಲತ್ತ ಅಂಗಾಲಿಗೆ ಹೇಸಿಗೆ ಇಲ್ಲತ್ತ. ಹಂಗೆ ಎಷ್ಟೇ ಜಗಾಡಲಿ ಏನಾಗಲಿ ಮನುಷ್ಯ ಕಳ್ಳು ಅನ್ನೋದೊಂದು ಹೆಚ್ಚಿಂದ ಇರ್ತೈತೆ ರೀ. ಕಳ್ಳು ಕೇಳಂಗಿಲ್ಲ ಮನುಷ್ಯಂದು. ಹೀಗಾಗಿ ನೆನಪಾದ್ರೆ ಮನುಷ್ಯಾಗ ಅಳು ಬರೋದು ಯಾರಿಗೇ ಆಗಲಿ ಸ್ವಾಭಾವಿಕ ರೀ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಇಲ್ಲಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ ನಾ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ವಿಡಿಯೋ ಲೆಂತಿನ ಕಡಿಮೆ ಇಟ್ಟಿರ್ತೇನೆ ರೀ ನಾ. ಯಾಕಂದ್ರೆ ಭಾಳ ವಿಡಿಯೋ ಲೆಂತ್ ಆತಂದ್ರೆ ನೋಡು ಇಂಟ್ರೆಸ್ಟ್ ಬರಂಗಿಲ್ಲ, ಬೋರ್ ಆಕತ್ತೆ ಅಂದು ವಿಡಿಯೋ ಲೆಂತಿನ ಭಾಳ ಕಡಿಮೆ ಇಟ್ಟಿರ್ತೇನೆ. ನೋಡಿ ಸಪೋರ್ಟ್ ಮಾಡಿರಿ ವಿಡಿಯೋ. ನಾ ಇಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡಾದ್ಮ್ಯಾಗ ಸಂಜೆನಾಗ ಅಡುಗಿನ ಕಾಯಿ ಎಲ್ಲ ಇತ್ತು ರೀ, ಯಾವುದೂ ಅಡುಗೆ ಮಾಡೋದಿದ್ದಿದ್ದಿಲ್ಲ. ಹಿಂಗಾಗಿ ಸಂಜೆ ನಾವು ಮತ್ತೊಂದು ಸ್ವಲ್ಪ ಲೈವ್ ಸ್ಟಾರ್ಟ್ ಮಾಡಿ ನಾನು. ಲೈವ್ ಮುಗಿಸ್ಕೊಂಡಾದ್ಮ್ಯಾಗ ಪೂಜೆ ಮಾಡಿದ್ದಿಲ್ಲ ರೀ, ಹಿಂಗಾಗಿ ಹುಡುಗರನ್ನ ಎರಿಬಾರ್ದಂದ ಎರಿಬಾರ್ದು ಅಂದ್ರೂ ಮನ್ಕೊಳಂಗಿಲ್ಲ ರೀ ಆಕಿ. ಒಂದು ಸ್ವಲ್ಪ ಸಂಜೆನ ಕೈ ಕಾಲು ಬಿಟ್ಟು ಆಟಿರ್ತಾಳೆ, ಧನು ಆಗಿರ್ತಾರೆ ಆಕಿಗೆ. ಹಿಂಗಾಗಿ ಒಂದು ಸ್ವಲ್ಪ ಜಳಕನ ಮಾಡಿಸಿಬಿಟ್ನಿ ರೀ ಆಕಿನ. ಜಳಕ ಮಾಡ್ಸೋಣ, ಧನುವಾಗಿ ಮನ್ಕೋತಾವ ಹುಡುಗರು ಅಂದ. ನಮ್ಮ ಚೇತುಗೆ ಜಳಕ ಮಾಡ್ಸೀನಿ ರೀ. ಆಕೆ ಜಳಕ ಮಾಡಿ ಮನ್ಕೊಂಡಾಳ್ರಿ. ಅದಾದ್ಮ್ಯಾಗ ಅಡುಗೆನ ಕಾಯಿ ಎಲ್ಲ ಇತ್ತು ರೀ. ನಮ್ಮ ತಂಗಿ ಸಂಬಂಧ ಒಂದು ಸ್ವಲ್ಪ ಒಟ್ಟು ನಾಲ್ಕು ರೊಟ್ಟಿ ಅದು ಜೋಳದ ರೊಟ್ಟಿ. ಅದು ಪೂಜೆ ಮಾಡಿದ ರೊಟ್ಟಿ ಬಡಿಬಾರ್ದು ಅಂತಂದು ರೀ. ಬಡ್ದು ಮಾಡಬಾರ್ದಂದು ಲಟ್ಟಿಸಿ ನೋಡಿರಿ, ನಾನು ಲಟ್ಟಿಸಿ ರೊಟ್ಟಿ ಮಾಡಿನಿ. ನಾಲ್ಕು ರೊಟ್ಟಿ ಮಾಡಿರಿ, ಬೆಂಡೆಕಾಯಿ ಚಟ್ನಿ ಮಾಡಿನಿ. ಅಷ್ಟೊಂದು ಎರಡು ರೊಟ್ಟಿ ತಿಂದು ಬೆಂಡೆಕಾಯಿ ಚಟ್ನಿ ರೊಟ್ಟಿ ತಿಂದು ಮನ್ಕೊಂಡ್ರಿ ಆಕಿ. ನಾವು ಒಂದು ಸ್ವಲ್ಪ ಅದ ಹೋಳ್ಗೆ ಅದು ಇದ್ದು ಅವನ್ನ ಉಂಡು. ಟೇಲರ್ ಅವ್ರು ಅನ್ಕೊ ಒಂದು ಸ್ವಲ್ಪ ಅನ್ನ ಸಾರು ಅಟ್ಟು ಉಂಡು ಮಾಡ್ಕೊಂಡಿದ್ರು. ನಿನ್ನೆ ಎಲ್ಲರೂ ಊಟ ಒಂದೊಂದು ಥರ ವಿಚಿತ್ರ ಆತು ನೋಡ್ರಿ ನಮ್ಮ ಮನ್ಯಾಗ. ನಮ್ಮ ಮನೆಯವರು ಬರೀ ಹೋಳ್ಗೆ ಹಾಲು ಅಷ್ಟೇ ಉಂಡ್ರು.